ನಮಸ್ಕಾರ ಎಲ್ಲರಿಗೂ Kannadati Aduge ಚಾನಲ್ಗೆ ಸ್ವಾಗತ. ಇವತ್ತು ಅವಲಕ್ಕಿಯಲ್ಲಿ ಪುಟಾಣಿ ಅಥವಾ ಹುರ್ಗಡ್ಲೆಯನ್ನು ಮಿಕ್ಸ್ ಮಾಡಿ ಒಂದು ತಿಂಡಿ ಅಥವಾ Snacks ಮಾಡೋಣ್ರಿ. ಇದನ್ನ ನೀವು ಹದಿನೈದರಿಂದ ಇಪ್ಪತ್ತು ದಿನವರೆಗೂ ಸ್ಟೋರ್ ಮಾಡಿ ಇಟ್ಕೊಂಡು ತಿನ್ಬೋದು. ಹಂಗಿತ್ತಂದ್ರೆ ಇದನ್ನ ಹೆಂಗೆ ಮಾಡೋದು ಅಂತ ಹೇಳಿ ನೋಡ್ಕೊಂಬರೋಣ ಬರ್ರಿ. ಈಗ ನೋಡಿ, ಇದು ಬಟ್ಲೆ ದೊಡ್ಡ ಬಟ್ಲೆನೇ ಒಂದು ಬಟ್ಲಾಗಷ್ಟು ನಾನು ಸ್ವಚ್ಛ ಮಾಡಿ ಇಟ್ಕೊಂಡಿರುವಂಥ ದಪ್ಪ ಅವಲಕ್ಕಿಯನ್ನು ತೊಗೊಂಡೇನ್ರಿ. ನೀವು ಮೆಜರ್ಮೆಂಟಕ್ಕೆ ಒಂದೇ ಥರದ ಬಟ್ಲಾನೇ ತಗೋರಿ, ನಡೀತದೆ. ಅದರಲ್ಲೇನೆ ಅರ್ಧ ಬಟ್ಲಾಗಷ್ಟು ಪುಟಾಣಿ ಅಥವಾ ಹುರ್ಗಡ್ಲೆಯನ್ನು ಹಾಕ್ತಾ ಇದ್ದೀನಿ. ನೋಡಿ, ಇದನ್ನು ಮಿಕ್ಸ್ ಮಾಡ್ಕೊಂಡ್ರಿ. ನೋಡಿ, ಅವಲಕ್ಕಿ ಪುಟಾಣಿ ನೀಟಾಗಿ ಮಿಕ್ಸ್ ಆಗಿದ್ರೆ ಈಗ ಇದನ್ನು ಮಿಕ್ಸಿ ಜಾರಿಗೆ ಹಾಕೋತೀನಿ ರೀ ನಾನು ಇದನ್ನು. ನೋಡಿ, ಇವತ್ತು ನಾನು ನಿಮಗೆ ಇವತ್ತಿಲ್ಲಿ ಚಕ್ಲಿಯನ್ನು ಮಾಡಿ ತೋರಿಸ್ತಾ ಇದ್ದೀನಿ ರೀ. ನೋಡಿ, ಈಗ ಇದನ್ನು ಮಿಕ್ಸ್ ಮಾಡ್ಕೊಂಡಿನಿ. ಮಿಕ್ಸಿ ಜಾರಿಗೆ ಸಾರಿ ಮಿಕ್ಸಿ ಜಾರಿಗೆ ಹಾಕೊಂಡಿದ್ದೀನಿ. ಈಗ ಇದನ್ನು ಫೈನ ಪೌಡ್ರ್ ಮಾಡ್ಕೊಂಬರ್ತೇನೆ ರೀ. ನೋಡಿರಿ, ಪೌಡ್ರ್ ಆಗ್ಯದ್ರಿ. ಅದರ ಇದನ್ನು ಹಾಗೆ ಹಾಕಬಾರ್ದ್ರಿ, ಇದನ್ನು ಚಾಣಿಸ್ಬಿಟ್ಟನೆ ಹಾಕಬೇಕು. ನೋಡಿ, ಈಗ ಇದನ್ನು ಚಾಣಿಸ್ಕೊಂಡು ತೊಗೋತೀನಿ ರೀ ನಾನು. ನೋಡಿ, ಇಷ್ಟು ದೊಡ್ಡ ಬಟ್ಲ ಇಲ್ಲಂದ್ರೆ ನೀವು ಫಸ್ಟ್ ಟೈಮ್ ಮಾಡತ್ತಿದ್ರಂದ್ರೆ ಸಣ್ಣ ಬಟ್ಲೆನೂ ಮಾಡಿಬಿಟ್ಟು ಟ್ರೈ ಮಾಡ್ಬೋದು. ಅದ್ರ ಕರೆಕ್ಟ್ ಇದೇ ರೀತಿನೇ ಹಾಕ್ರಿ, ನಿಮಗೂ ಪರ್ಫೆಕ್ಟಾಗಿನೇ ಚೆನ್ನಾಗಿ Chakli ಬರ್ತಾವೆ. ಫಸ್ಟ್ ಟೈಮೇ ಮಾಡತ್ತೀರಂದ್ರೂ ಪರ್ಫೆಕ್ಟಾಗಿ ಮಾಡ್ಕೋಬೋದು. ಈಗ ನೋಡಿ, ಅದರಲ್ಲೇ ಅದೇ ಬಟ್ಲೆನೇ ಒಂದೂವರೆ ಬಟ್ಲಾಗಷ್ಟು ಅಕ್ಕಿ ಹಿಟ್ಟನ್ನು ಹಾಕ್ತಾ ಇದ್ದೀನಿ ರೀ ನಾನು. ನೋಡಿ, ಈಗ ಇದನ್ನು ಅನ್ಕತಕ್ಕ ಸೈಡಿಗೆ ಇಡ್ತೀನಿ ರೀ. ಈಗ ಇನ್ನೊಂದು ಪಾತ್ರೆಗೆ ನಾನೀಗ ಅದೇ ಬಟ್ಲೆ ಎರಡು ಬಾಟ್ಲಾಗಷ್ಟು ನೀರನ್ನು ಬಿಸಿ ಇಡ್ತೀನಿ ರೀ. ಕುದಿ ಬರೋದು ಬ್ಯಾಡ್ರಿ, ಬಿಸಿ ಆದ್ರೆ ಸಾಕು. ನೋಡಿ, ಎರಡು ಬಟ್ಲಾಗಷ್ಟು ನೀರನ್ನು ನಾನಿಲ್ಲಿ ಕಾಯ್ಲಿಕ್ಕೆ ಇಡ್ತೀನಿ ರೀ. ಇವು ನೀರೂ ಏನಾಗಿಲ್ಲ ರೀ, ಅನ್ಕತಕ್ಕ ಬಿಸಿ ಆಗಲಿ ಇವು. ಈಗ ಆ ಹಿಟ್ಟಿಗೆ ಉಳಿದಿರುವ ಸಾಮಗ್ರಿಗಳನ್ನ ಹಾಕೋನು. ಒಂದೂವರೆ ಸ್ಪೂನ್ ಆಗಷ್ಟೇ ನಾನಿಲ್ಲಿ ರೆಡ್ ಚಿಲ್ಲಿ ಪೌಡ್ರನ್ನು ಹಾಕ್ತಾ ಇದ್ದೀನಿ. ನೀವು ಖಾರ ನೋಡ್ಕೊಂಡು ಹಾಕೋರಿ. ಒಂದು ಸ್ವಲ್ಪ ಅರಿಶಿನ ಒನ್ ಫೋರ್ ಟೀ ಸ್ಪೂನ್ ಆಗಷ್ಟು, ರುಚಿಗೆ ತಕ್ಕಷ್ಟು ಉಪ್ಪು. ನೋಡಿ, ಸ್ವಲ್ಪ ಇಂಗನ್ನು ಹಾಕ್ತಾ ಇದ್ದೀನಿ. ಚಕ್ಲಿಗೆ ಹಿಂಗೆ ಹಾಕ್ರಿ ಟೇಸ್ಟ್ ಚೆನ್ನಾಗಿ ಬರ್ತದೆ. ಸಣ್ಣ ಸ್ಪೂನಿಂದಾನೇ ಒಂದು ಸ್ಪೂನ್ ಆಗಷ್ಟು ಜೀರಿಗೆಯನ್ನು ಹಾಕ್ತಾ ಇದ್ದೀನಿ. ಒಂದು ಸ್ಪೂನ್ ಆಗಷ್ಟೇ ಅಜ್ವಾನ್ ಅಥವಾ ಓಮ್ ಕಾಳನ್ನು ಹಾಕ್ತಾ ಇದ್ದೀನಿ ರೀ. ಸಣ್ಣ ಸ್ಪೂನ್ ಇದ್ರೆ ಅರ್ಧ ಅರ್ಧ ಸ್ಪೂನ್ ಆಗಷ್ಟೇ, ಒಂದು ಮೂರು ಸ್ಪೂನ್ ಆಗಷ್ಟೇ ಎಳ್ಳನ್ನು ಹಾಕ್ತಾ ಇದ್ದೀನಿ ರೀ ನಾನು. ನೋಡಿ, ನೀವು ಕಪ್ ಎಳ್ಳಿದ್ರೆ ಕಪ್ ಎಳ್ಳನ್ನಾದ್ರೂ ಬಳಸ್ಕೋಬೋದು. ಈಗ ಇದನ್ನು ಮಿಕ್ಸ್ ಮಾಡ್ಕೊಂಡೆ ನೋಡಿರಿ. ನೋಡಿ, ಮಸಾಲೆ ಎಲ್ಲ ಹಿಟ್ಟಿನಲ್ಲಿ ನೀಟಾಗಿ ಮಿಕ್ಸ್ ಆಗಿದೆ. ದೊಡ್ಡ ಸ್ಪೂನ್ದಿಂದನೇ ಎರಡು ಸ್ಪೂನ್ ಆಗಷ್ಟು ನಾನು ಎಣ್ಣೆನ ಕಾಯಿಸ್ಬಿಟ್ಟು ಹಾಕ್ತಾ ಇದ್ದೀನಿ. ಎಣ್ಣೆ ಎಷ್ಟು ಕಾಯ್ದಿರ್ಬೇಕಂದ್ರೆ ರೀ, ಹಿಟ್ಟಿನಲ್ಲಿ ಹಾಕಿದ್ರೆ ಈ ರೀತಿ ಬಬಲ್ಸ್ ಬರ್ಬೇಕು ನೋಡಿರಿ, ಅಷ್ಟುವರೆಗೂ ಕಾಯ್ಬೇಕು ನೋಡಿರಿ. ಎಣ್ಣೆ ಇಷ್ಟನ್ನೇ ಹಾಕ್ರಿ, ಜಾಸ್ತಿ ಆದ್ರೂ ಏನಾಗ್ತದೆ, ಎಣ್ಣೆ Chakli ತಾನಾಗೆ ಕಟ್ ಆಗ್ಲಿಕ್ಕೆ ಸ್ಟಾರ್ಟ್ ಮಾಡ್ತದೆ ರೀ. ಅಥವಾ ನೀವು ಕಡಿಮೆ ಎಣ್ಣೆ ಕಾಯಿಸ್ಬಿಟ್ಟು ಹಾಕಿದ್ರೆ ತುಂಬಾ ಹಾರ್ಡ್ ಆಗ್ತಾವ್ರಿ Chakli, ಅಂದ್ರೆ ಹಾಂ ರೀ, ಅಂದ್ರೆ ತುಂಬ ಕಟ್ರ ಆಗ್ತಾವ್ರಿ ಅವು. ನೋಡಿ, ಆ ಬಿಸಿ ನೀರನ್ನು ಬಿಸಿ ಏನು ಇಟ್ಕೊಂಡಿದ್ದೆಲ್ಲ ಕುದಿ ಏನು ಬಂದಿಲ್ಲ ರೀ, ಬಿಸಿ ಆಗ್ಯಾವ ಅಷ್ಟನ. ನೋಡಿ, ಫಸ್ಟ್ ಸ್ಪೂನಿಂದಾನೇ ಮಿಕ್ಸ್ ಮಾಡ್ಕೊರಿ ಮತ್ತು ಸ್ವಲ್ಪ ಸ್ವಲ್ಪ ನೀರನ್ನು ಹಾಕಿ ಹಿಟ್ಟನ್ನು ಕಲ್ಸ್ಕೊರಿ. ಯಾವಾಗಲೂ Chakli ಹಿಟ್ಟು ಮೆತ್ತಗಿರಬಾರ್ದು ರೀ, ಅಂದ್ರೆ ತುಂಬ ಸಾಫ್ಟಾಗಿ ಕಲ್ಸ್ಕೊಬಾರ್ದು, ಗಟ್ಟಿಯಾಗಿಯೇ ಕಲ್ಸ್ಕೊಬೇಕು ಅದನ್ನು. ನೋಡಿ, ಆಮೇಲೆ ಸ್ವಲ್ಪ ಸ್ವಲ್ಪ ಆ Chakli ಮಣಿಗೆ ಹಾಕೋ ಮುಂದೆ ಇನ್ನೊಂದು ಸ್ವಲ್ಪ ನಾದ್ಬಿಟ್ಟು ಹಾಕೋಬೇಕು. ಅದರ ಫಸ್ಟ್ ಟೈಮ್ ಸ್ವಲ್ಪ ಸ್ವಲ್ಪ ನೀರನ್ನು ಹಾಕಿಬಿಟ್ಟು ನೋಡಿ, ಈ ರೀತಿ ಗಟ್ಟಿಯಾಗಿಯೇ ಕಲಿಸ್ಬಿಟ್ಟು ತಗೋರಿ Chakli. ಮತ್ತು ಜಾಸ್ತಿ ಮೆತ್ತಗಾಯ್ತಂದ್ರೂ ಹಿಟ್ಟು ನೋಡ್ರಿ ಚಕ್ಲಿನೂ ಎಣ್ಣೆ ಹಿಡಿತಾವ ಅವಾಗ.
ನೋಡಿ, ನಾನು ಗಟ್ಟಿಯಾಗಿಯೇ ಕಲಸ್ಬಿಟ್ಟು ತೊಗೊಂಡಿದ್ದೀನಿ. ನೋಡಿರಿ, ನಾನು ಎರಡು ಬಟ್ಲು ನೀರನ್ನು ಇಟ್ಟಿದ್ದೆ, ಇಷ್ಟು ನೀರು ಉಳ್ದಾವೆ ನೋಡಿರಿ. ನೋಡಿ, ಈಗ ಹಿಟ್ಟು ಕಲಸಿ ರೆಡಿ ಆಗಿದ್ರೆ ಈಗ ನಾನು Chakli ಮಣೆಯನ್ನು ರೆಡಿ ಮಾಡ್ಕೋತೀನಿ. ನೋಡಿ, ಈಗ ಇದ್ರೊಳಗಿನ ಸ್ವಲ್ಪ ಭಾಗವನ್ನು ತೊಗೊಂಡ್ಬಿಟ್ಟು ನೋಡಿ, ಫಸ್ಟಿಗೆ ಗಟ್ಟಿಯಾಗಿ ಆ ನೀರನ್ನೇ ಹಚ್ಕೊಂಡು ಚೆಂದಂಗೆ ನಾದ್ಕೋಬೇಕ್ರಿ ಇದನ್ನು. ನೋಡಿ, ಹಿಟ್ಟು ಹದ ಬರ್ಗೋವರೆಗೂ ಅಂದ್ರೆ ಭಾರ ಹಾಕಿ ಚೆಂದಂಗೆ ನಾದ್ರಿ. ಎಷ್ಟು ಚಂದ ನಾದ್ತಿರಲ್ಲ ಅವಾಗ ಚಕ್ಲಿನೂ ಕಟ್ಟಾಗ್ದೇನೆ ನೀಟಾಗಿ ಬರ್ತಾವ್ರಿ Chakli. ನೋಡಿ, ಪ್ರತಿ ಉಳ್ಳಿಗೂ ಈ ರೀತಿ ನಾದ್ಬಿಟ್ಟನೆ ಹಾಕ್ಬೇಕ್ರಿ ಇದನ್ನು. ಫಸ್ಟ ನೀವು ಒಮ್ಮೆಲೆ ಎಲ್ಲನೂ ಜಾಸ್ತಿ ನೀರು ಹಾಕಿ ಮೆತ್ತಗೆ ಕಲ್ಸ್ಕೊಬಾರ್ದ್ರಿ ಹಿಟ್ಟನ್ನು. ನೋಡಿ, ಈ ರೀತಿ ಇವನ್ನೆಲ್ಲ ಟಿಪ್ಸ್ಗಳನ್ನ ಫಾಲೋ ಮಾಡಿರಿ, ಪರ್ಫೆಕ್ಟಾಗಿಯೇ ನೀವು ಏನು ಮಾಡ್ಬೋದು, ಚಕ್ಲಿಯನ್ನು ಮಾಡ್ಕೋಬೋದು. ನೋಡಿ, ಕೆಲವರು ಬಟರ್ ಪೇಪರ್ ಮೇಲೂ ಹಾಕೋತಾರೆ. ನೋಡಿ, ನಿಮಗೆ ಯಾವ ರೀತಿ ಅಥವಾ ಸಣ್ಣ ಸಣ್ಣ ಪ್ಲೇಟ್ನಲ್ಲಿನೂ ಸಪ್ರೇಟ್ ಸಪ್ರೇಟಾಗಿ ಹಾಕೋತಾರೆ. ನೋಡಿ, ಇದೇ ರೀತಿಯೇ ನೋಡಿ ನಾ ಎಷ್ಟು ಪರ್ಫೆಕ್ಟಾಗಿ ಎಷ್ಟು ಚೆನ್ನಾಗಿ ಬಂದಾವ ನೋಡಿರಿ Chakli. ನೋಡಿ, ನಾನೊಂದು ಮೂರು ಚಕ್ಲಿಯನ್ನು ಮೂರು ನಾಲ್ಕು ಚಕ್ಲಿಯನ್ನು ಹಾಕಿ ತೋರಿಸಿದ್ದೀನಿ. ಉಳಿದಿದ್ದನ್ನು ರೆಡಿ ಮಾಡ್ಕೋತೀನಿ ರೀ. ಆಲ್ರೆಡಿ ಎಣ್ಣೆಯನ್ನು ಕೈಲಿಕ್ಕಿಟ್ಟೀನಿ, ಎಣ್ಣೆನೂ ಚೆನ್ನಾಗಿ ಕಾಯ್ದದ ನೋಡಿರಿ. ಈಗ ಈ ಚಕ್ಲಿಯನ್ನು ಹಾಕೊಂಡ್ರಿ ನೋಡಿ, ಗ್ಯಾಸು ಮೀಡಿಯಮ್ ಫ್ಲೇಮ್ದಲ್ಲೇ ಇರಲಿ. Chakli ಯಾವಾಗಲೂ ಹೈ ಫ್ಲೇಮ್ದಲ್ಲಿಟ್ಟು ಕರಿಬಾರ್ದು ರೀ. ನೀವಿನ್ನೂ ಲೋ ಫ್ಲೇಮ್ದಲ್ಲಿಟ್ಟು ಕರೆದ್ರೂ ನಡೀತದ, ಆದ್ರೆ ಒಮ್ಮೆಲೆ ಹೈ ಫ್ಲೇಮ್ದಲ್ಲಿ ಇಡಬೇಡ್ರಿ. Chakli ಹೊರಗಡೆಯಿಂದ ಅಷ್ಟೇ ಬೇಯ್ದಿರ್ತದೆ, ಒಳಗಡೆಯಿಂದ ಹಾಗೆ ಹಸಿ ಉಳ್ಕೊಂಡಿರ್ತದೆ ರೀ. ನೋಡಿ, ಈ ಬಬಲ್ಸ್ ಕಂ ಬರೋದು ಕಂಪ್ಲೀಟಾಗಿ ಕಡಿಮೆ ಆಗೋವರೆಗೂ ನೀಟಾಗಿ, ಆಮೇಲೆ Chakli ಹಾಕಿದ್ಮೇಲೆ ಒಮ್ಮೆಲೆ ತಿರುಬಾರ್ದು. ನೋಡಿರಿ, ಬಬಲ್ಸ್ ಬರೋದು ಕಡಿಮೆ ಆದಮೇಲೆ ಚಕ್ಲಿಯನ್ನು ತಿರುಬಿಟ್ಟು ತೊಗೋಬೇಕ್ರಿ. ನೀವು ಬೇಗನೆ ತಿರುಬಿಟ್ರೆ ಏನಾಗ್ತದೆ, Chakli ಎಲ್ಲ ಮುರಿದು ಬಿಡ್ತಾವ್ರಿ. ನೋಡಿ, ಈಗ ಬಬಲ್ಸ್ ಬರೋದು ಕಂಪ್ಲೀಟ್ ಕಡಿಮೆ ಆಗಿಬಿಟ್ಟದ. ಚೆನ್ನ ನೋಡ್ರಿ, ಚೆನ್ನಾಗಿ Chakli ಕರ್ದವ್ರಿ. ಈಗ ತಕೊಂಬಿಡೋಣ. ನೋಡ್ರಿ, ಎಷ್ಟು ಚೆನ್ನಾಗಿ ಪರ್ಫೆಕ್ಟ್ ಆಗಿರುವಂಥ Chakli ಬಂದಾವ ನೋಡ್ರಿ. ಮತ್ತು ಒಂಚೂರೂ ಎಣ್ಣೆ ಹಿಡಿದಿರೋದಿಲ್ಲ ರೀ. ತುಂಬಾ ಸಿಂಪಲ್ ಅದ್ರಿ ಮಾಡೋದು. ನೋಡಿ, ಎಷ್ಟು ಪರ್ಫೆಕ್ಟಾಗಿಯೇ ಬಂದಾವ ನೋಡ್ರಿ Chakli. ಇದೇ ರೀತಿಯೇ ನೀವು ಕರೆ ಫಾಲೋ ಮಾಡಿರಿ, ಪರ್ಫೆಕ್ಟ್ ಆಗಿರುವಂಥ Chakli ಬರ್ತಾವೆ ನೋಡಿ. ಇಷ್ಟು Chakli ಏನಾಗ್ಯಾವ ರೀ, ಅಷ್ಟು ಹಿಟ್ಲೆ ಇಷ್ಟು Chakli ಆಗ್ಯಾವ ನೋಡ್ರಿ. ನಾನು ನಿಮಗೆ ತೋರಿಸ್ತೀನಿ ನೋಡ್ರಿ, ಒಂಚೂರೂ ಎಣ್ಣೆ ಹಿಡ್ದಿಲ್ಲ ನೋಡ್ರಿ. ಈಗಂತೂ ಸ್ಕೂಲ್ ಸ್ಟಾರ್ಟ್ ಆಗ್ಯದ, ಮಕ್ಕಳಿಗೆ ಈ ರೀತಿ ಮಾಡಿ ಹೊರಗಡೆ ಚಿಪ್ಸ್ ಅದು ಕೊಡೋದಕ್ಕಿಂತ ಶಾರ್ಟ್ ಬ್ರೇಕಿಗೆ ಈ ರೀತಿ ಚಕ್ಲಿನೂ ಹಾಕ್ಕೊಡ್ಬೋದು ನೋಡ್ರಿ. ನೋಡಿ, ನಾನು ನಿಮಗೆ ಮುರಿದು ಬಿಟ್ಟು ತೋರಿಸ್ತೀನಿ ನೋಡ್ರಿ, ಇದ್ರ ಕ್ರಿಸ್ಪಿನೆಸ್ ಎಷ್ಟು ಚೆನ್ನಾಗಿ ಎಷ್ಟು ಪರ್ಫೆಕ್ಟಾಗಿ ಬಂದಾವ ಅಂತೇಳಿ ನೋಡ್ರಿ. ನೋಡ್ರಿ ನೋಡ್ರಿ, ತುಂಬ ಕ್ರಿಸ್ಪಿಯಾಗಿರುವಂಥ ಕರಿಕರಿಯಾಗಿರುವಂಥ Chakli ಬಂದಾವ ನೋಡ್ರಿ. ನಾನು ಮುರಿದು ಬಿಟ್ಟ ನೋಡ್ರಿ, ಆ ಕೈಗೆರೆ ಒಂದು ಚೂರರಿ ಎಣ್ಣೆ ಹತ್ಬೇಕಲ್ರಿ, ಒಂದು ಚೂರೂ ಎಣ್ಣೆ ಹಿಡ್ದಿಲ್ರಿ. ಹೊರಗಡೆಯಿಂದ ಮಕ್ಳಿಗೆ Snacks ಕೊಡೋದಕ್ಕಿಂತ ಈ ರೀತಿ ಮಾಡಿಬಿಟ್ಟು ಸ್ಕೂಲ್ದಿಂದ ಬಂದ ಮೇಲೆ ಆದರೂ ತಿಂತಾವ, ಅಥವಾ ಟೀ ಕಾಫಿ ಜೊತೆನೂ ಬೆಸ್ಟ್ ಕಾಂಬಿನೇಷನ್ ರೀ. ಈ ದಿಢೀರ್ Chakli Recipe ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿರಿ. ಖಂಡಿತನೂ ಟ್ರೈ ಮಾಡಿ ನನಗೆ ಹೆಂಗೆ ಬಂದಿತ್ತು ತಿಳಿಸ್ರಿ. ಮತ್ತೆ ಹೊಸ ಹೊಸ ರೆಸಿಪಿ ಜೊತೆ ಸಿಗೋಣ. ಎಲ್ಲರಿಗೂ ಧನ್ಯವಾದಗಳು. Kannadati Aduge ಚಾನಲನ್ನು subscribe ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡೋದನ್ನು ಮರಿಬೇಡ್ರಿ.